ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, I P L live action ಅಪ್ಡೇಟ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇನ್ನು ಆರ್ ಸಿ ಬಿ ತಂಡಕ್ಕೆ ಸೂಪರ್ ಡೂಪರ್ ಆದಂತಹ ಆಟಗಾರ ಈಗ ಸೋಲ್ಡ್ ಆಗಿದ್ದಾರೆ. ಅಂದರೆ ಆ ಒಂದು ಆಟಗಾರರು ಅಂದರೆ ಎಷ್ಟು ಮೊತ್ತಕ್ಕೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಅವರು ಬಂದರು ಅಂತ ಪ್ರತಿಯೊಂದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಹಾಗಾದರೆ ಆ ಒಂದು ಬೆಂಕಿಯಾದಂತಹ ಆಟಗಾರಪ್ಪ ಅಂದರೆ ಇಂಗ್ಲೆಂಡ್ ತಂಡದ ಫಾಸ್ಟ್ ಬೌಲರ್ ಅಂದ ಆದಂತಹ ಅಂದರೆ ಆಲ್ರೌಂಡರ್ ಅಂತ ಹೇಳ್ಬೋದು. ಯಾರಪ್ಪ ಅಂತಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ Tom Curran. Tom Curran ಕಳ ಕಳೆದ ಬಾರಿಯ ಸೀಸನ್ನಲ್ಲಿ ಈಗ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪರ ಆಡಿದರು, ಅದ್ಭುತ ಪ್ರದರ್ಶನ ಕೊಟ್ಟಿದ್ದರು. ಹೀಗಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಅಷ್ಟಾದರೂ ಕೂಡ ಟಾಮ್ ಕರನ್ ಅವರನ್ನ ರಿಲೀಸ್ ಮಾಡಿತ್ತು. ಹೀಗಾಗಿ ಆರ್ ಸಿ ಬಿ ತಂಡ ಈಗ ಆ್ಯಕ್ಷನ್ನಲ್ಲಿ ಇವರನ್ನ ಖರೀದಿ ಮಾಡಿದೆ. ಇವರ ಒಂದು ಸ್ಟಾರ್ಟ್ ನೋಡಿದ್ರೆ ಒಟ್ಟಾರೆಯಾಗಿ ಕೆರಿಯರ್ನಲ್ಲಿ ಇವರು ಹದಿಮೂರು I P L ಪಂದ್ಯ ಆಡಿದ್ದಾರೆ. ಬಟ್ ನೂರ ಇಪ್ಪತ್ತೇಳು ರನ್ ಗಳಿಸಿರುವ ಇವರು ಒಂದು ಅರ್ಧ ಶತಕ ಕೂಡ ಸೇರಿದೆ. ಇನ್ನು ಬಾಲಿಂಗ್ ನೋಡೋದಾದರೆ ಹದಿಮೂರು ಪಂದ್ಯಗಳಿಂದ ಹದಿಮೂರು ವಿಕೆಟ್ ಕೂಡ ಪಡೆದಿದ್ದಾರೆ. ಇನ್ನು ಇಪ್ಪತ್ತೊಂಬತ್ತಕ್ಕೆ ಮೂರು ವಿಕೆಟ್ ಪಡೆದಿದ್ದು ಇವರ ಬೆಸ್ಟ್ ಬಾಲಿಂಗ್ ಆಗಿದೆ. ಹೀಗಾಗಿ ಈ ಬೆಂಕಿಯಾದಂತಹ ಆಟಗಾರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಒನ್ ಪಾಯಿಂಟ್ ಫಿಫ್ಟಿ ಕ್ರೋರ್ಗೆ ಈ ಆಟಗಾರ ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಒಂಥರ ಆಲ್ರೌಂಡರ್ ಅಂತಾನೆ ಹೇಳ್ಬೋದು. ಹೀಗಾಗಿ ನಮ್ಮ ಆರ್ ಸಿ ಬಿ ಈಗ ಬಾಲಿಂಗ್ನಲ್ಲಿ ಮತ್ತಷ್ಟು ಬಲಿಷ್ಠ ಆಗಿದೆ ಅಂತ ಹೇಳ್ಬೋದು. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ಆಟಗಾರನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.